ಪ್ರಧಾನಿ ಹುದ್ದೆ ತ್ಯಜಿಸೋಕೆ ಮೋದಿಗೆ rss ಕಡೆ ವಾರ್ನಿಂಗ್ ಕೊಟ್ಟಿದ್ಯಾ? ಒಂದ್ ಕಡೆ ವಿಪಕ್ಷಗಳೆಲ್ಲವೂ ಸೇರಿ ಹಣಿಯೋಕೆ ನಿಂತಿರುವಾಗ ಇನ್ನೊಂದ್ ಕಡೆ ಸಂಘವೂ ಮನೆಗೆ ಕಳಿಸೋಕೆ ತಯಾರಾಗಿದ್ಯಾ? ಇನ್ಮುಂದೆ ಬಿಜೆಪಿಯಲ್ಲಿ Modi ಮತ್ತು amit shah ದರ್ಬಾರ್ ಇರೋದಿಲ್ವಾ? ಪ್ರಧಾನಿ ಹುದ್ದೆ ಬಿಡುವಂತೆ ಮೋದಿಗೆ ಸಂಘದ ಕಡೆಯಿಂದ ಸೂಚನೆ ಬಂದಿರೋದಾಗಿ ಕೆಲವು ಮೂಲಗಳು ಹೇಳ್ತಿರೋ ಬಗ್ಗೆ ಮಾತುಗಳು ಕೇಳಿಬಂದಿವೆ. 4-5 ವರ್ಷಗಳ ಹಿಂದಾಗಿದ್ರೆ ಹೀಗೊಂದು ವಿಚಾರ ಕೇಳಿ ಯಾರೇ ಆದ್ರೂ ನಕ್ಬಿಡ್ತಾ ಇದ್ರು. ಮೋದಿಯನ್ನ ಕುರ್ಚಿ ಬಿಡೋಕ್ ಹೇಳುವ ಎದೆಗಾರಿಕೆ ಯಾರಿಗಾದ್ರೂ ಇದೆಯಾ ಅಂತ ಕೇಳ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ದೇಶದ ರಾಜಕೀಯ ಸನ್ನಿವೇಶವೂ ಸಾಕಷ್ಟು ಬದಲಾವಣೆ ಕಂಡಿದೆ. ಈಗ ಮೋದಿಗೆ ಹಾಗೆ ಆದೇಶ ನೀಡುವ ಎದೆಗಾರಿಕೆ ತೋರ್ತಾ ಇರೋದು rss. BJP ಅಧ್ಯಕ್ಷ ಹುದ್ದೆಯಲ್ಲಿರುವ ಜೆಪಿ ನಡ್ಡಾ ಈಗ Modi ಸಂಪುಟದಲ್ಲಿ ಆರೋಗ್ಯ ಮಂತ್ರಿನೂ ಆಗಿದ್ದಾರೆ. ಈಗಾಗಲೇ ಅವರ ಅಧ್ಯಕ್ಷ ಹುದ್ದೆಯ ಅವಧಿ ಮುಗಿದಿದ್ರೂ Modi ಮಾತಿನ ಮೇಲೆ ಮುಂದುವರಿಸಲಾಗಿತ್ತು. ಚುನಾವಣೆಯಲ್ಲಿ 400ರ ಗಡಿ ದಾಟ್ತೀವಿ ಅಂತ ಅಂದ್ಕೊಂಡಿದ್ದ Modi ಟೀಮ್ ನಿರೀಕ್ಷೆ ಸುಳ್ಳಾಗಿ ಹೋಗಿರೋದ್ರಿಂದ ನಡ್ಡಾ ಅವರನ್ನೇ ಮತ್ತೊಂದು ಅವಧಿಗೆ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದ Modi ಲೆಕ್ಕಾಚಾರ ತಲೆ ಕೆಳಗಾಯ್ತು. ಈಗ ಅವರು ಹೇಳಿದಂತೆ ಕೇಳೋರಿಲ್ಲ. ಈವರೆಗೂ Modi ಶಾ ಜೋಡಿನೇ ಬಿಜೆಪಿಯನ್ನ ನಡೆಸ್ತಾ ಇತ್ತು. ಅವರ ದಾರಿಗೆ ಅಡ್ಡ ಬರೋರೇ ಇರಲಿಲ್ಲ. ಕೆಲ ಸಮಯದ ಹಿಂದೆ bjp ಅಧ್ಯಕ್ಷ ಹುದ್ದೆಗೆ rss Sanjay Joshi ಹೆಸರನ್ನ ತೇಲಿಬಿಟ್ಟಿತ್ತು. ಅಂದಹಾಗೆ ಈ sanjay joshi ಮೋದಿಯ ಕಟ್ಟಾ ವಿರೋಧಿ. ಜೋಶಿ ಏನಾದರೂ bjp ಅಧ್ಯಕ್ಷ ಗಾದಿಗೆ ಬಂದು ಕೂತ್ರು ಅಂತಂದ್ರೆ ಬಿಜೆಪಿಯಲ್ಲಿ Modi ಮತ್ತು amit shah ಜೋಡಿಯ ಆಟ ಏನೇನೂ ನಡೆಯೋದಿಲ್ಲ. ಈಗ ಹೇಳಲಾಗ್ತಿರೋ ಪ್ರಕಾರ ಪ್ರಧಾನಿ ಹುದ್ದೆ ಇಲ್ಲವೇ bjp ಅಧ್ಯಕ್ಷ ಸ್ಥಾನ ಯಾವುದಾದ್ರೂ ಒಂದರ ವಿಚಾರವನ್ನ ಮಾತ್ರ ನೀವು ನೋಡ್ಕೊಳ್ಳಿ ಅಂತ Modi ಮತ್ತು ಅಮಿತ್ ಶಾಗೆ rss ಹೇಳಿಬಿಟ್ಟಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಹಿಂದಿ ಪತ್ರಿಕೋದ್ಯಮದ ಹಿರಿಯ ಪತ್ರಕರ್ತ ಕೆಪಿ ಮಲಿಕ್ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. sanjay joshi ಹೆಸರು ಪ್ರಸ್ತಾಪ ಆದ ಬಳಿಕ ಆತಂಕಗೊಂಡಿದ್ದ Modi amit shah ಜೋಡಿ ಸೂಚಿಸಿದ್ದ ಹೆಸರುಗಳನ್ನೆಲ್ಲ rss ತಿರಸ್ಕರಿಸಿದೆ. ಒಂದೇ ಪ್ರಧಾನಿ ಹುದ್ದೆ ಇಲ್ಲವೇ bjp ಅಧ್ಯಕ್ಷ ಸ್ಥಾನ, ಇವೆರಡರಲ್ಲಿ ಒಂದನ್ನ ಮಾತ್ರ ಆರಿಸ್ಕೊಳ್ಳೋಕೆ ಸಂಘ ಖಡಕ್ ಸೂಚನೆ ನೀಡಿದೆ ಅಂತ ಕೆಪಿ ಮಲಿಕ್ ಟ್ವೀಟ್ ಮಾಡಿದ್ದಾರೆ. ಬಹಳ ವರ್ಷಗಳ ನಂತರ ಸಂಘದಿಂದ ಇಂತಹ ಖಡಕ್ ಸೂಚನೆಗಳು ಬರೋದು ಈಗ ಶುರುವಾಗಿದೆ. bjp ಅಧ್ಯಕ್ಷ ಹುದ್ದೆಗೆ ಇನ್ನೂ ಹೊಸ ಅಧ್ಯಕ್ಷರ ಆಯ್ಕೆಯಾಗಿಲ್ಲ ಯಾಕೆ? ಯಾರು Modi amit shah ಅವರನ್ನ ತಡೆದಿದ್ದಾರೆ? ಒಂದೇ ನೀವು ಪ್ರಧಾನಿ ಹುದ್ದೆ ಬಿಡಿ, ಇಲ್ಲ ಅಂತಂದ್ರೆ bjp ಅಧ್ಯಕ್ಷರನ್ನ ಆರಿಸೋಕೆ ನಮಗ್ ಬಿಡಿ ಅಂತ ಸ್ಪಷ್ಟವಾಗಿ ಮೋದಿಗೆ rss ಸೂಚಿಸಿದೆ ಅಂತ ಹೇಳಿದ್ದಾರೆ ಕೆಪಿ ಮಲಿಕ್. ನರೇಂದ್ರ ಮೋದಿಗೆ ಪ್ರಧಾನಿ ಹುದ್ದೆಯಷ್ಟೇ bjp ಅಧ್ಯಕ್ಷ ಹುದ್ದೆನೂ ಮುಖ್ಯವಾಗಿದೆ. ತಮ್ಮ ಅಣತಿಗೆ ತಕ್ಕಂತೆ ನಡೆಯೋರನ್ನ ಆ ಹುದ್ದೆಯಲ್ಲಿ ಕೂರಿಸಿ ಆಟ ಆಡ್ತಾ ಬಂದಿರುವ ಮೋದಿಗೆ ಈಗದು ನಿಯಂತ್ರಣ ತಪ್ಪೋದು ಪೂರ್ತಿ ಅತಂತ್ರ ಸನ್ನಿವೇಶವನ್ನ ಸೃಷ್ಟಿ ಮಾಡಲಿದೆ. ಪಕ್ಷದ ಮೇಲೆ ಹಿಡಿತ ಇಟ್ಕೊಂಡಿದ್ದ Modi ಈಗ ಬೇರೊಬ್ಬರು ಬಂದು ಆ ಹುದ್ದೆಯಲ್ಲಿ ಕೂತ ಬಳಿಕ ಅವರ ಮಾತಿಗೆ ಅನುಸಾರವಾಗಿ ನಡಿಬೇಕಾದ ಸ್ಥಿತಿ ಬಾರದೇ ಇರೋದಿಲ್ಲ. ಮೋದಿಯ ತಾಕತ್ತು ಅವರು ಪಕ್ಷದ ಮೇಲೆ ಹೊಂದಿದ್ದ ಹಿಡಿತವೇ ಆಗಿತ್ತು. ಈಗ ಪಕ್ಷದ ಮೇಲಿನ ಹಿಡಿತ ತಪ್ಪಿದ್ರೆ Modi ಆಟವೇ ನಡೆಯದಂತಾಗಬಹುದು. ಎಸ್ ಸರ್ ಎನ್ನುವ ನಡ್ಡಾ ತರದವರು ಇದ್ದದ್ರಿಂದಾನೇ Modi ನಿರಾಳವಾಗಿದ್ರು ಮತ್ತು ಪ್ರಬಲರಾಗಿದ್ರು ಅನ್ನೋದು ಸ್ಪಷ್ಟ.
ಆದರೆ ಇನ್ನು ಹಾಗಾಗೋದಕ್ಕೆ ಅವಕಾಶವೇ ಇರೋದಿಲ್ಲ. sanjay joshi ಅಂತವರು ಬಂದು bjp ಅಧ್ಯಕ್ಷ ಗಾದಿ ಮೇಲೆ ಕೂತ್ರೆ Modi ಬಲ ಮತ್ತು ಪ್ರಭಾವ ಎರಡೂ ಇಲ್ಲವಾಗತ್ತೆ. ಪಕ್ಷದ ಮೇಲೆ ಒಂದ್ ಕಡೆ ಹಿಡಿತ ತಪ್ಪಿದಾಗ ಪೂರ್ಣ ಬಹುಮತವಿಲ್ಲದ ಸರ್ಕಾರವನ್ನ ಬಚಾವ್ ಮಾಡ್ಕೊಳ್ಳೋದು ಇನ್ನೂ ಕಷ್ಟದ್ದಾಗಬಹುದು. ಇದು ವಾಜಪೇಯಿ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಆಗಿದ್ದಾಗಿನ ಸಂದರ್ಭವನ್ನ ನೆನಪಿಸುತ್ತೆ. ವಾಜಪೇಯಿ ಪ್ರಧಾನಿ ಆಗಿದ್ದರೆ ಹೊರತು ಸಂಘವನ್ನ ಮೀರಿದವರಾಗಿರ್ಲಿಲ್ಲ. ವಾಜಪೇಯಿ ಒಂದ್ ಹೇಳ್ತಿದ್ರೆ ಸಂಘ ಇನ್ನೇನನ್ನೋ ಹೇಳ್ತಾ ಇತ್ತು. ಇಂಥದ್ದೇ ಪರಿಸ್ಥಿತಿ ಇನ್ನು Modi ಗೂ ಎದುರಾದ್ರೆ ಅಚ್ಚರಿ ಇಲ್ಲ. rss ಈಗ ತನ್ನ ಮನುಷ್ಯನನ್ನ bjp ಅಧ್ಯಕ್ಷ ಗಾದಿಗೆ ತಂದ್ರೆ bjp ಪೂರ್ತಿಯಾಗಿ rss ಹಿಡಿತಕ್ಕೆ ಹೋಗತ್ತೆ. ಮೊದಲೇ rss ಮತ್ತು Modi ಸಂಬಂಧ ಹದಗೆಟ್ಟಿದೆ. Modi ಅಂತೂ RSSನ ಆದ್ಯತೆಯ ಆಯ್ಕೆನೂ ಆಗಿರ್ಲಿಲ್ಲ. ನರೇಂದ್ರ Modi ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದನ್ನ rss ಯಾವತ್ತೂ ಬಯಸಿರ್ಲಿಲ್ಲ. ಆದರೆ Modi ಗೆ ಗುಜರಾತ್ ಸಿಎಂ ಆಗಿದ್ದ ಕಾಲದಿಂದಲೂ ಕಾರ್ಪೊರೇಟ್ ಬೆಂಬಲ ಜೋರಾಗೇ ಇತ್ತು. ಹಾಗೆ Modi ಪ್ರಬಲರಾಗ್ಬಿಟ್ಟಿದ್ರು. rss ಕೂಡ ಅದನ್ನ ಊಹಿಸಿರ್ಲಿಲ್ಲ. rss ನಿಯಂತ್ರಣ ಮೀರಿ Modi ರಾಜಕೀಯವಾಗಿ ಬೆಳೆದಿದ್ರು. ನರೇಂದ್ರ Modi ವಿರುದ್ಧ ಮಾತಾಡುವ ಧೈರ್ಯವೇ RSSಗೆ ಇಲ್ಲವಾಗಿ ಹೋಗಿತ್ತು. ಆದರೆ ಈಗ ಅದೇ rss Modi ಗೆ ಖಡಕ್ ಸೂಚನೆ ಕೊಡೋಕೆ ಮತ್ತೆ ತಯಾರಾಗಿದೆ. ಈಗ ರಾಜ್ಯಗಳ ಚುನಾವಣೆ ಎದುರಾಗಿದ್ದು bjp ಸೋಲಿನ ಭೀತಿಯಲ್ಲಿದೆ. ಹರಿಯಾಣ, ಜಮ್ಮು ಕಾಶ್ಮೀರಗಳಲ್ಲಿ ಸೋಲು ಖಚಿತ ಅಂತ ಹೇಳಲಾಗ್ತಿದೆ. ಜಾರ್ಖಂಡ್ನಲ್ಲಿ ಪೈಪೋಟಿ ನೀಡಬಲ್ಲದಾದ್ರೂ ಕೊಂಚ ಎಡವಟ್ಟಾದ್ರೂ ಸೋಲಾಗಬಹುದು. ಮಹಾರಾಷ್ಟ್ರದಲ್ಲಂತೂ bjp ಸ್ಥಿತಿ ಬಹಳ ಕಷ್ಟದಿದೆ. ಇನ್ನು ಫೆಬ್ರವರಿಯಲ್ಲಿ ದೆಹಲಿ ಚುನಾವಣೆ ನಡೆಯಲಿದ್ದು, ಕೇಜ್ರಿವಾಲ್ ಜೈಲಿನಿಂದ ಹೊರಬಂದಿರೋದ್ರಿಂದ ಬಿಜೆಪಿಗೆ ಮಾತ್ರವಲ್ಲ ಕಾಂಗ್ರೆಸ್ಗೂ ಅಲ್ಲಿ ಗೆಲ್ಲೋದು ಕಷ್ಟ ಇದೆ. ಹೀಗೆ Modi ತೀರಾ ದುರ್ಬಲರಾಗಿ ಬಿಡುವ ಸನ್ನಿವೇಶ ನಿರ್ಮಾಣ ಆಗಿದೆ. ದುರ್ಬಲ Modi ತನ್ನದೇ ಮನುಷ್ಯನನ್ನ ಬಿಜೆಪಿಗೆ ತರುವ ಮಾತು ದೂರದ್ದಾಗಲಿದೆ. RSSಗೆ ಸರ್ಕಾರದ ವಿಚಾರದಲ್ಲಿ ಖಂಡಿತ ಆಸಕ್ತಿ ಇಲ್ಲ. ಅದಕ್ಕೆ ಬೇಕಿರೋದೇನಿದ್ರೂ ಪಕ್ಷದ ಮೇಲಿನ ಹಿಡಿತ. ಅದು ಬಿಜೆಪಿಯ ನಾಳೆಯನ್ನ ಹೇಗೆ ತನಗೆ ಬೇಕಾದಂತೆ ರೂಪಿಸಬೇಕು ಅಂತ ಯೋಚಿಸುತ್ತೆ. ನರೇಂದ್ರ Modi ಬಳಿಕ ಯಾರು ಅಂತ ಯೋಚನೆ ಮಾಡುತ್ತೆ. ಚಹರೆಯಾಗಿ ತೋರಿಸುವ, ಇವತ್ತಿರುವ ನಾಳೆ ಹೋಗುವ Modi ಅಂತ ನಾಯಕರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಅದು ಪಕ್ಷದ ಆಂತರಿಕ ಸ್ವರೂಪದ ಬಗ್ಗೆ ಯೋಚಿಸುತ್ತೆ. ಹಾಗಾಗಿ bjp ಮೇಲೆ ಹಿಡಿತ ಸಂಘಕ್ಕೀಗ ಬೇಕಾಗಿದೆ. sanjay joshi ಅಂತವರು ಬಂದು bjp ಅಧ್ಯಕ್ಷ ಹುದ್ದೆಯಲ್ಲಿ ಕೂತ್ರೆ Modi ಅಂತವರು ಮತ್ತಷ್ಟು ದುರ್ಬಲರಾಗಲಿದ್ದಾರೆ. ಒಂದ್ ಕಡೆ ವಿಪಕ್ಷಗಳು ಹಣಿಯುತ್ತಿರುವಾಗ ಇನ್ನೊಂದು ಕಡೆ ಸಂಘವೇ ಹಣಿಯೋದಕ್ಕೆ ತಯಾರಾಗ್ತಿದೆ. ಹಾಗಾದ್ರೆ Modi ಬಲ ಮುಗೀತಾ ಇದೆಯಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.